Hi friends, ವಿಧಿಯ ಆಟದಲ್ಲಿ ಸರ್ವಸ್ವವನ್ನು ಕಳೆದುಕೊಂಡು ಒಂಟಿಯಾಗಿ ಬದುಕುತ್ತಿದ್ದ ಒಬ್ಬ ಯುವ ವಿಧವೆ. ಅವಳ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಒಬ್ಬ ಸಾಧು ಬಂದರೆ ಏನಾಗಬಹುದು? ಸಮಾಜದ ಕಟ್ಟಳೆಗಳನ್ನು ಮೀರಿ ಅವರಿಬ್ಬರ ನಡುವೆ ಒಂದು ವಿಚಿತ್ರ ಸಂಬಂಧ ಬೆಳೆದರೆ ಏನಾಗಬಹುದು? ಈ ಸಂಬಂಧ ತಿಳಿದು ಊರಿಗೆ ಊರೇ ಅವರ ವಿರುದ್ಧ ನಿಂತಾಗ, ಆ ಮೌನದ ಹಿಂದಿನ ಭಯಾನಕ ಸತ್ಯ ಬಯಲಾದಾಗ ಏನಾಯಿತು? ಈ ಕಥೆಯ ಪ್ರತಿ ತಿರುವು ನಿಮ್ಮನ್ನು ಆಶ್ಚರ್ಯಪಡಿಸುತ್ತಾ ಸಾಗುತ್ತಿದೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಕೇಳಿ. ಕತೆ ಇಷ್ಟವಾದರೆ ನನ್ನ ಕಷ್ಟಾರ್ಜಿತಕ್ಕೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ತುಂಗಭದ್ರಾ ನದಿಯ ತಟದಲ್ಲಿ ಹೊರಜಗತ್ತಿನಿಂದ ಸ್ವಲ್ಪ ದೂರ ಉಳಿದಿದ್ದ ಒಂದು ಪುಟ್ಟ ಗ್ರಾಮ ಧರ್ಮಪುರ. ಆ ಊರಿನಲ್ಲಿ ತುಳಸಿ ಎಂಬ 25 ವರ್ಷದ ಯುವ ವಿಧವೆ ವಾಸವಾಗಿದ್ದರು. ಅವಳ ಗಂಡ ಭಾಸ್ಕರ ಊರಿನಲ್ಲೇ ಗೌರವಾನ್ವಿತ ಮತ್ತು ಧೈರ್ಯವಂತ ವ್ಯಕ್ತಿಯಾಗಿದ್ದರು. 2 ವರ್ಷಗಳ ಹಿಂದೆ ನದಿಯಲ್ಲಿ ಈಜಲು ಹೋಗಿ ನೀರಿನ ಸೆಳೆತಕ್ಕೆ ಸಿಲುಕಿ ಸಾವನ್ನಪ್ಪಿದ್ದರು. ಗಂಡನ ಸಾವಿನ ನಂತರ ತುಳಸಿಯ ಜಗತ್ತು ಶೂನ್ಯವಾಗಿತ್ತು. ಅವಳಿಗೆ ಮಕ್ಕಳಾಗಿರಲಿಲ್ಲ. ವಿಧಿಯ ಕ್ರೂರತೆಗೆ ಅವಳು ಬಂಜೆ ಎಂಬ ಹಣೆಪಟ್ಟಿಯನ್ನು ಹೊತ್ತಿದ್ದಳು. ಮದುವೆ ಮಾಡಿಕೊಟ್ಟ ತಂದೆ ತಾಯಿ ಕೂಡ ಚಿಕ್ಕ ವಯಸ್ಸಿನಲ್ಲೇ ತೀರಿಕೊಂಡಿದ್ದರು. ಹಾಗಾಗಿ ಅವಳಿಗೆ ಮತ್ತೊಂದು ಮದುವೆ ಮಾಡಿ ಆಸರೆಯಾಗುವವರಾಗಲಿ, ಅವಳ ಕಷ್ಟಕ್ಕೆ ಹೆಗಲಾಗುವವರಾಗಲಿ ಯಾರೂ ಇರಲಿಲ್ಲ. ಅವಳು ತನ್ನ ಗಂಡನ ನೆನಪುಗಳಲ್ಲೇ ಮನೆಯ ಗೋಡೆಗಳ ನಡುವೆ ತನ್ನ ಒಂಟಿತನವನ್ನು ನೂಕುತ್ತಿದ್ದಳು. ಅವಳ ಸೌಂದರ್ಯವನ್ನು ನೋಡಿ ಅಸೂಹೆ ಪದದವರೇ ಇರಲಿಲ್ಲ. ಅವಳನ್ನು ನೋಡಿದರೆ ಹುಣ್ಣಿಮೆಯ ಚಂದ್ರನೇ ನಾಚುವಂತಿದ್ದ. ಅವಳ ಕಮಲದಂತಹ ವಿಶಾಲವಾದ ಕಣ್ಣುಗಳು ತುಂಬಾ ಆಕರ್ಷಿತವಾಗಿದ್ದವು. ಆದರೆ ಆ ಕಣ್ಣುಗಳಲ್ಲಿ ಹೇಳಲಾಗದ ದುಃಖದ ಸಾಗರವೇ ಅಡಗಿತ್ತು. ಅವಳು ನಕ್ಕರೆ ಕೆನ್ನೆಯಲ್ಲಿ ಬೀಳುತ್ತಿದ್ದ ಗುಳಿ ಮುತ್ತುಗಳು ಉದುರಿದಂತೆ ಭಾಸವಾಗುತ್ತಿತ್ತು. ಆದರೆ ಅವಳು ಮನಸಾರೆ ನಕ್ಕು 2 ವರ್ಷಗಳೇ ಕಳೆದಿದ್ದವು. ಅವಳ ಈ ಅಪ್ರತಿಮ ಸೌಂದರ್ಯ ಮತ್ತು ಒಂಟಿತನವೇ ಅವಳಿಗೆ ಶತ್ರುವಾಗಿತ್ತು. ಯಾಕೆಂದರೆ ಊರಿನ ಗೌಡ ಚನ್ನರಾಯನಿಗೆ ಸುಮಾರು 50 ವರ್ಷ ವಯಸ್ಸಾಗಿತ್ತು. ಆತನಿಗೆ ಇಬ್ಬರು ಹೆಂಡತಿಯರು ಇದ್ದರೂ ಕೂಡ ತುಳಸಿಯನ್ನು ದತ್ತಿಸಿಕೊಳ್ಳಲು ಪರಿತಪಿಸುತ್ತಿದ್ದ. ಭಾಸ್ಕರ ಬದುಕಿದ್ದಾಗಲೇ ಅವನ ಕಣ್ಣುಗಳು ತುಳಸಿಯ ಮೇಲೆ ಬಿದ್ದಿದ್ದವು. ಭಾಸ್ಕರನ ಸಾವಿನ ನಂತರ ಅವನಿಗೆ ಯಾವುದೇ ಅಡೆತಡೆ ಇಲ್ಲದಂತಾಯಿತು. ಅವನು ತುಳಸಿಯನ್ನು ತನ್ನವಳಾಗಿಸಿಕೊಳ್ಳಲು ಸರ್ವ ಪ್ರಯತ್ನಗಳನ್ನು ಮಾಡುತ್ತಿದ್ದ. ಅವನು ಅವಳ ಮನೆಗೆ ಬಂದು, ತುಳಸಿ, ನೀನೊಬ್ಬಳೇ ಹೀಗೆ ಕೊರಗಬೇಡ. ನಿನಗೆ ವಯಸ್ಸಿದೆ, ಆಸೆಗಳಿವೆ. ನನ್ನ ಮೂರನೇ ಹೆಂಡತಿಯಾಗಿ ನನ್ನ ಮನೆಗೆ ಬಾ, ನಿನ್ನನ್ನು ಅಂಗೈಲಿಟ್ಟು ನೋಡಿಕೊಳ್ಳುತ್ತೇನೆ ಎಂದು ನೇರವಾಗಿ ಕೇಳಿದ್ದ. ಅದಕ್ಕೆ ತುಳಸಿ, ಗೌಡರೇ, ಮರ್ಯಾದೆಯಿಂದ ಮಾತನಾಡಿ, ನನ್ನ ಗಂಡನ ಸ್ಥಾನವನ್ನು ಈ ಜನ್ಮದಲ್ಲಿ ಬೇರೆ ಯಾರಿಗೂ ಕೊಡಲು ಸಾಧ್ಯವಿಲ್ಲ. ಸತ್ತರೂ ಸರಿಯೇ ನನ್ನ ಮನಸ್ಸನ್ನು ಮಾರಿಕೊಳ್ಳುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದ್ದಳು. ಅವಳ ಈ ಮಾತುಗಳು ಚನ್ನರಾಯನ ಅಹಂಕಾರಕ್ಕೆ ಪೆಟ್ಟುಕೊಟ್ಟಿತ್ತು. ಅವಳನ್ನು ಮದುವೆಯಾಗಲು ಅವಳಿಗೆ ಕಾಟ ಕೊಡಲು ಶುರು ಮಾಡಿದನು. ಅಂದಿನಿಂದ ಅವನು ತುಳಸಿ ಜೀವನವನ್ನು ನರಕವಾಗಿಸಲು ಆರಂಭಿಸಿದ. ತುಳಸಿ ಊರಿನ ಬಾವಿಗೆ ನೀರು ತರಲು ಹೋದಾಗ ಅವನ ಆಳುಗಳು ಅವಳನ್ನು ಅಡ್ಡಗಟ್ಟಿ, ಗೌಡರ ಆಸೆಯನ್ನು ಪೂರೈಸಿದರೆ ನಿನಗೆ ಒಳ್ಳೆಯದು, ಇಲ್ಲದಿದ್ದರೆ ಈ ಊರಿನಲ್ಲಿ ಬದುಕಲು ಬಿಡುವುದಿಲ್ಲ ಎಂದು ಬೆದರಿಸುತ್ತಿದ್ದರು. ಅಂಗಡಿಗೆ ದಿನಸಿ ತರಲು ಹೋದರೆ ಅಂಗಡಿಯವನು ಚನ್ನರಾಯನ ಭಯದಿಂದ ಸಾಮಾನು ಖಾಲಿಯಾಗಿದೆ, ನಾಳೆ ಬಾ ಎಂದು ಹೇಳಿ ಕಳುಹಿಸುತ್ತಿದ್ದ.
ಅವಳು ತನ್ನ ಗಂಡನ ಜಮೀನಿನಲ್ಲಿ ಕಷ್ಟಪಟ್ಟು ಬೆಳೆದ ಬೆಳೆಯನ್ನು ರಾತ್ರೋರಾತ್ರಿ ಚನ್ನರಾಯನ ಆಳುಗಳು ಬಂದು ನಾಶಮಾಡಿ ಹೋಗುತ್ತಿದ್ದರು. ಈ ಎಲ್ಲ ಹಿಂಸೆಗಳನ್ನು ತುಳಸಿ ಮೌನವಾಗಿ ಸಹಿಸಿಕೊಳ್ಳುತ್ತಿದ್ದಳು. ಯಾಕಂದರೆ ಊರಿನ ಗಂಡಸರೇ ಚನ್ನರಾಯನಿಗೆ ಭಯ ಬೀಳುವಾಗ ಒಂಟಿ ಹೆಂಗಸು ಏನು ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ತುಳಸಿ ರಾತ್ರಿ ಹೊತ್ತು ತನ್ನ ಗಂಡನ ಫೋಟೋವನ್ನು ಅಪ್ಪಿಕೊಂಡು, ನನ್ನನ್ನು ಯಾಕೆ ಒಂಟಿಯಾಗಿ ಬಿಟ್ಟು ಹೋದೆ? ಈ ಪಾಪಿಗಳ ಕಾಟವನ್ನು ಸಹಿಸಲು ಆಗುತ್ತಿಲ್ಲ. ನನ್ನನ್ನು ನಿನ್ನ ಬಳಿಗೆ ಕರೆದುಕೊಂಡು ಹೋಗು ಎಂದು ಕಣ್ಣೀರುಡುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಆ ಊರಿನ ಹೊರವಲಯದಲ್ಲಿ ಪಾಳುಬಿದ್ದ ದೇವಸ್ಥಾನಕ್ಕೆ ಒಬ್ಬ ಯುವ ಸಾಧು ಬಂದರು. ಅವರಿಗೆ ಸುಮಾರು 30 ವರ್ಷವಿರಬಹುದು. ತೇಜಸ್ಸಿನಿಂದ ಕೂಡಿದ ಮುಖ, ತಲೆತುಂಬ ಜಟೆ, ಮೈತುಂಬ ವಿಭೂತಿ, ಅವರ ಕಣ್ಣುಗಳಲ್ಲಿ ಶತಮಾನಗಳ ಅನುಭವವಿದ್ದಂತೆ ಕಾಣುತ್ತಿತ್ತು. ಅವರ ವಿಶೇಷತೆ ಎಂದರೆ ಅವರು ಮಾತನಾಡುತ್ತಿರಲಿಲ್ಲ, ಯಾವಾಗಲೂ ಮೌನವ್ರತದಲ್ಲಿದ್ದರು. ಸ್ವಲ್ಪ ದಿನ ಕಳೆದ ಮೇಲೆ ಊರಿನ ಜನ ಅವರನ್ನು ಧ್ಯಾನಾನಂದ ಸ್ವಾಮಿ ಎಂದು ಕರೆಯಲಾರಂಭಿಸಿದರು. ಮೊದಲಿಗೆ ಜನ ಅವರನ್ನು ಅನುಮಾನದಿಂದ ನೋಡಿದರೂ ಅವರಲ್ಲಿದ್ದ ದೈವಿಕ ಶಕ್ತಿಯನ್ನು ಕಂಡು ನಿಧಾನವಾಗಿ ಅವರನ್ನು ಪೂಜಿಸಲು ಆರಂಭಿಸಿದರು. ದೈವಭಕ್ತೆಯಾಗಿದ್ದ ತುಳಸಿ ಕೂಡ ಪ್ರತಿದಿನ ಮಧ್ಯಾಹ್ನ ಆ ಮೌನಿ ಸಾಧುವಿಗೆ ಭಿಕ್ಷೆಯನ್ನು ತೆಗೆದುಕೊಂಡು ಹೋಗುವ ಪರಿಪಾಠವನ್ನು ರೂಢಿಸಿಕೊಂಡಳು. ಅವಳು ಪಾತ್ರೆಯನ್ನು ಅವರ ಮುಂದೆ ಇಟ್ಟು ನಮಸ್ಕರಿಸಿ ಮೌನವಾಗಿ ಹಿಂತಿರುಗುತ್ತಿದ್ದಳು. ಸಾಧು ಕೂಡ ಮೌನವಾಗಿಯೇ ಅದನ್ನು ಸ್ವೀಕರಿಸುತ್ತಿದ್ದರು. ದಿನಗಳು ಕಳೆದಂತೆ ಅವರಿಬ್ಬರ ನಡುವೆ ಒಂದು ವಿಚಿತ್ರವಾದ ಸಂಬಂಧ ಬೆಳೆಯಿತು. ತುಳಸಿ ಅವರ ಬಳಿ ಹೋದಾಗಲೆಲ್ಲ ಅವಳ ಮನಸ್ಸಿಗೆ ಪ್ರಶಾಂತವಾದ ಶಾಂತಿ ಸಿಗುತ್ತಿತ್ತು. ಸಾಧು ಕಣ್ಣುಗಳು ತನ್ನ ನೋವನ್ನು ಅರ್ಥ ಮಾಡಿಕೊಂಡಂತೆ, ತನ್ನ ದುಃಖವನ್ನು ಹಂಚಿಕೊಳ್ಳುತ್ತಿರುವಂತೆ ಅವಳಿಗೆ ಭಾಸವಾಗುತ್ತಿತ್ತು. ಸಾಧು ಕೂಡ ಅವಳು ಬರುವ ದಾರಿಯನ್ನೇ ಕಾಯುತ್ತಿದ್ದಂತೆ ತೋರುತ್ತಿತ್ತು. ಕೆಲವೊಮ್ಮೆ ತುಳಸಿ ಭಿಕ್ಷೆ ಇಟ್ಟು ಹೊರಟು ನಿಂತಾಗ ಧ್ಯಾನಾನಂದರು ಅವಳ ಕೈಯನ್ನು ಹಿಡಿದು ನಿಲ್ಲಿಸುತ್ತಿದ್ದರು. ಅವರ ಸ್ಪರ್ಶದಲ್ಲಿ ತುಳಸಿಗೆ ಕಳೆದು ಹೋದ ಆಸರೆಯೊಂದು ಮರಳಿ ಬಂದಂತೆನಿಸುತ್ತಿತ್ತು. ಅವರು ಅವಳನ್ನು ತನ್ನ ಮುಂದೆ ಕೂರಿಸಿಕೊಂಡು ಅವಳ ದುಃಖಭರಿತ ಮುಖವನ್ನು, ಕಣ್ಣೀರಿನಿಂದ ತುಂಬಿದ ಕಣ್ಣುಗಳನ್ನು ನಿಮಿಷಗಟ್ಟಲೆ ನೋಡುತ್ತಿದ್ದರು. ಕೆಲವೊಮ್ಮೆ ಅವಳನ್ನು ದುರುಗುಟ್ಟಿ ನೋಡುತ್ತಾ ತನ್ನ ಆಸೆಗಳನ್ನು ಪೂರೈಸಿಕೊಳ್ಳುವಂತೆ ತಮ್ಮ ತುಟಿಗಳನ್ನು ಸವರಿಕೊಳ್ಳುತ್ತಿದ್ದರು. ಅವರು ತುಳಸಿ ಬಳಿ ತಮ್ಮ ಮನದಾಸೆಯನ್ನು ಹಂಚಿಕೊಳ್ಳಲು ಶತ ಪ್ರಯತ್ನ ಮಾಡುತ್ತಿದ್ದರು. ಆದರೆ ಯಾವಾಗಲೂ ಯಾರೊಬ್ಬರಾದರೂ ಭಕ್ತಾದಿಗಳು ಇದ್ದ ಕಾರಣ ಹೇಳಲಾಗಲಿಲ್ಲ. ತುಳಸಿಗೆ ಅವರ ಈ ವರ್ತಗಳು ವಿಚಿತ್ರವೆನಿಸಲಿಲ್ಲ. ಬದಲಾಗಿ ತನ್ನ ನೋವನ್ನು ಅರ್ಥ ಮಾಡಿಕೊಂಡ, ತನ್ನ ಒಂಟಿತನವನ್ನು ಗ್ರಹಿಸಿದ ಮಹಾತ್ಮನೆಂದು ಭಾವಿಸಿದಳು. ಅವಳ ಮನಸ್ಸಿನಲ್ಲಿ ಅವರ ಬಗ್ಗೆ ಅಪಾರವಾದ ಭಕ್ತಿ ಮತ್ತು ಆಳವಾದ ಭಾವನೆ ಮೂಡಿತು. ಈ ವಿಷಯ ಊರಿನಲ್ಲಿ ಎಲ್ಲರ ಮನೆ ಮಾತಾಯಿತು. ತುಳಸಿ ಮತ್ತು ಆ ಸಾಧುವಿನ ನಡುವೆ ಏನೋ ನಡೆಯುತ್ತಿದೆ. ತುಳಸಿ ಭಿಕ್ಷೆ ಕೊಡುವ ನೆಪದಲ್ಲಿ ಸಾಧು ಬಳಿ ಹೋಗುತ್ತಿದ್ದಾಳೆ, ಆದರೆ ಗಂಟೆ ದಾಟಿದರೂ ಅವಳು ಹೊರಗಡೆ ಬರುವುದಿಲ್ಲ. 2 ವರ್ಷದಿಂದ ಗಂಡನಿಲ್ಲದ ಒಣಗಿ ಹೋಗಿದ್ದಳು. ಆದರೆ ಈ ನಡುವೆ ಅವಳ ಮುಖದಲ್ಲಿ ಒಂದು ಕಳೆ ಬಂದಿದೆ ಎಂದು ಆಡಿಕೊಳ್ಳಲಾರಂಭಿಸಿದರು. ಈ ವಿಷಯ ಊರಿನ ಗೌಡ ಚೆನ್ನರಾಯನಿಗೆ ತಿಳಿದು ಅವನ ಕೋಪ ನೆತ್ತಿಗೇರಿತು. ತನಗೆ ದಕ್ಕದವಳು ಆ ಬೂದಿ ಬಡುಕನಿಗೆ ಹತ್ತಿರವಾಗುತ್ತಿದ್ದಾಳೆ ಎಂದು ಕುದಿದು ಹೋದನು. ಅವನು ತುಳಸಿಯ ಮನೆಗೋಗಿ ಧಮಕಿ ಹಾಕಿದನು. ನೀನು ಅವನ ಹತ್ತಿರ ಹೋಗುವುದನ್ನು ನಿಲ್ಲಿಸು, ಊರಿನಲ್ಲಿ ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಿದ್ದಾರೆ ಎಂದು ಎಚ್ಚರಿಸಿದನು.
ಆದರೆ ತುಳಸಿ, ನಾನು ಯಾರ ಬಳಿ ಹೋದರೂ ಅದನ್ನು ತಡೆಯುವ ಕೇಳುವ ಅಧಿಕಾರ ಯಾರಿಗೂ ಇಲ್ಲ ಅಂತೇಳಿ ಅವನ ಮಾತಿಗೆ ಬೆಲೆ ಕೊಡಲಿಲ್ಲ. ಹೀಗಿರುವಾಗ ಒಂದು ದಿನ ತುಳಸಿ ಭಿಕ್ಷೆ ತೆಗೆದುಕೊಂಡು ಹೋದಳು. ಧ್ಯಾನಾನಂದ ಸ್ವಾಮಿಗಳು ನೆಲದ ಮೇಲೆ ಒಂದು ಚಿತ್ರವನ್ನು ಬಿಡಿಸಿದರು. ಅದು ನದಿಯ ದಡದಲ್ಲಿದ್ದ ಒಂದು ದೊಡ್ಡ ಆಲದ ಮರದ ಚಿತ್ರವಾಗಿತ್ತು ಮತ್ತು ಅದರ ಕೆಳಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆ ಹಾಕಿದ್ದರು. ಅದನ್ನು ನೋಡಿದ ತುಳಸಿಗೆ ಏನೂ ಅರ್ಥವಾಗಲಿಲ್ಲ. ಅವಳು ತನ್ನ ಪಾಡಿಗೆ ಭಿಕ್ಷಾಪಾತ್ರೆ ಇಟ್ಟು ತನ್ನ ಮನೆಗೆ ಹೊರಟು ಹೋದಳು. 5-6 ದಿನಗಳ ನಂತರ ಅವರು ತನ್ನ ಭಿಕ್ಷಾಪಾತ್ರೆಯಲ್ಲಿದ್ದ ಒಂದು ಸಂಪಿಗೆ ಹೂವನ್ನು ತೆಗೆದು ಅವಳಿಗೆ ಕೊಟ್ಟರು. ಆ ಹೂವನ್ನು ನೋಡಿದ ತುಳಸಿಯ ಹೃದಯ ಕಂಪಿಸಿತು, ಏಕೆಂದರೆ ಆ ಹೂವು ಅವಳ ಗಂಡ ಭಾಸ್ಕರನಿಗೆ ಅತ್ಯಂತ ಪ್ರಿಯವಾದ ಹೂವಾಗಿತ್ತು. ಭಾಸ್ಕರ್ ತನ್ನ ಕೆಲಸ ಮುಗಿಸಿಕೊಂಡು ಮನೆಗೆ ಹಿಂದಿರುಗುವ ಸಮಯದಲ್ಲಿ ಪ್ರತಿದಿನ ಅವಳಿಗಾಗಿ ಸಂಪಿಗೆ ಹೂವನ್ನು ತಂದು ಕೊಡುತ್ತಿದ್ದನು. ಈಗ ಆ ಹೂವನ್ನು ನೋಡಿ ತುಳಸಿ ಮನಸ್ಸಿನಲ್ಲಿ ಅನುಮಾನದ ಹುಳು ಹೊಕ್ಕಿತು. ಈ ಸಾಧು ಯಾರು? ಇವರಿಗೆ ನನ್ನ ಗಂಡನ ಇಷ್ಟದ ಹೂವು ಯಾವುದೆಂದು ಹೇಗೆ ಗೊತ್ತು? ಇವರು ನನ್ನನ್ನೇ ಯಾಕೆ ಯಾವಾಗಲೂ ದಿಟ್ಟಿಸಿ ನೋಡುತ್ತಾರೆ? ಇವರ ನಡಿಗೆ, ಇವರು ಕೂರುವ ರೀತಿ ಎಲ್ಲವೂ ತನ್ನ ಗಂಡನಿಗೆ ಹೋಲಿಕೆಯಾಗುತ್ತಿದೆ ಎಂದು ತುಳಸಿ ಅವರನ್ನು ಸೂಕ್ಷ್ಮವಾಗಿ ಗಮನಿಸಲಾರಂಭಿಸಿದಳು. ತುಳಸಿ ಸಾಧುವಿನ ಮೇಲೆ ಸಂಶಯಪಡುತ್ತಾ ಪ್ರತಿದಿನ ಅವರನ್ನು ಗಮನಿಸುತ್ತಾ ಹೋದಳು. ಹಾಗೆ ಯೋಚಿಸುತ್ತಾ ಅವಳು ಸಾಧು ಚಿತ್ರ ಬಿಡಿಸಿದ್ದ ಆ ಆಲದ ಮರದ ಬಳಿ ಹೋದಳು. ಅದು ಊರಿನಿಂದ ಸ್ವಲ್ಪ ದೂರದಲ್ಲಿದ್ದ ನಿರ್ಜನ ಪ್ರದೇಶವಾಗಿತ್ತು ಮತ್ತು ಅದು ಭಾಸ್ಕರ ಹಾಗೂ ತುಳಸಿ ಆಗಾಗ ಬಂದು ಕೂರುತ್ತಿದ್ದ ನೆಚ್ಚಿನ ಜಾಗವಾಗಿತ್ತು. ಅವಳು ಆ ಮರದ ಸುತ್ತಲೂ ಹುಡುಕಿದಾಗ ಮರದ ಪೊಟರೆಯಲ್ಲಿ ಒಂದು ಚಿಕ್ಕ ಬೆಳ್ಳಿಯ ತುಣುಕು ಕಂಡಿತು. ಅವಳು ಹತ್ತಿರ ಹೋಗಿ ನೋಡಿದಾಗ ಅದೊಂದು ಬೆಳ್ಳಿಯ ತಾಯಿತವಾಗಿತ್ತು. ಅದನ್ನು ಕೈಗೆ ತೆಗೆದುಕೊಂಡಾಗ ಅವಳ ಇಡೀ ಶರೀರವೇ ನಡುಗಿತು, ಏಕೆಂದರೆ ಅದನ್ನು ಅವಳೇ ತನ್ನ ಕೈಯಾರೆ ತನ್ನ ಗಂಡನಿಗೆ ಕಟ್ಟಿದ್ದ ತಾಯಿತವಾಗಿತ್ತು. ಆ ಕ್ಷಣದಲ್ಲಿ ಅವಳಿಗೆ ಸತ್ಯದ ಅರಿವಾಯಿತು. ತನ್ನ ಗಂಡ ನದಿಯಲ್ಲಿ ಮುಳುಗಿ ಸತ್ತಿಲ್ಲ, ಅವರನ್ನು ಯಾರೋ ಕೊಲೆ ಮಾಡಿದ್ದಾರೆ ಎಂದು ಗ್ರಹಿಸಿದಳು. ಅವಳು ಸ್ವಲ್ಪವೂ ತಡಮಾಡದೆ ಆ ತಾಯಿತವನ್ನು ತೆಗೆದುಕೊಂಡು ಓಡೋಡಿ ಧ್ಯಾನಾನಂದ ಸ್ವಾಮಿಯ ಬಳಿ ಬಂದಳು. ಅವಳ ಕಣ್ಣುಗಳಲ್ಲಿ ಈಗ ಭಕ್ತಿಯ ಬದಲು ಸಾವಿರಾರು ಪ್ರಶ್ನೆಗಳಿದ್ದವು. ಅವಳು ಅವರ ಮುಂದೆ ತಾಯಿತವನ್ನು ಇಟ್ಟು, ಇದೇನು, ಇದು ಹೇಗೆ ಸಾಧ್ಯ, ನಿಮಗೆ ಹೇಗೆ ಗೊತ್ತು, ಯಾರು ನೀವು ಎಂದು ಪ್ರಶ್ನಿಸಲು ಆರಂಭಿಸಿದಳು. ಧ್ಯಾನಾನಂದ ಸ್ವಾಮಿಗಳು ಅವಳನ್ನು ಶಾಂತವಾಗುವಂತೆ ಸನ್ನೆ ಮಾಡಿ ರಾತ್ರಿ 11 ಗಂಟೆಗೆ ಹಳೆಯ ಅಕ್ಕಿ ಗಿರಣಿಗೆ ಬಾ ಎಂದು ನೆಲದ ಮೇಲೆ ಬರೆದರು. ಆ ಕ್ಷಣದಿಂದ ತುಳಸಿಗೆ ಭಯ ಆವರಿಸಿಕೊಂಡಿತು. ಸಾಧುಗಳು ರಾತ್ರಿ ಸಮಯದಲ್ಲಿ ನನ್ನನ್ನು ಕರೆಯುತ್ತಿದ್ದಾರೆ ಅಂದ್ರೆ ಅವರ ಮನಸ್ಸಿನಲ್ಲಿ ಕೊಳಕು ಆಲೋಚನೆಗಳು ಇವೆಯೇ ಅಥವಾ ಏನಾದರೂ ರಹಸ್ಯ ಹೇಳಲು ಬಯಸುತ್ತಿದ್ದಾರೆಯೇ ಎಂಬ ಕುತೂಹಲಗಳು ಹುಟ್ಟಿತು. ಅಂದು ರಾತ್ರಿ ತುಳಸಿ ದೇವರ ಮೇಲೆ ಬರಹಾಕಿ ಧೈರ್ಯ ಮಾಡಿ ಊರಿನ ಹೊರಗಿದ್ದ ಪಾಳುಬಿದ್ದ ಅಕ್ಕಿ ಗಿರಣಿಗೆ ಹೋದಳು. ಅಲ್ಲಿ ಧ್ಯಾನಾನಂದ ಸ್ವಾಮಿಗಳು ಅವಳಿಗಾಗಿ ಕಾಯುತ್ತಿದ್ದರು. ಅವಳು ಹತ್ತಿರ ಬರುತ್ತಿದ್ದಂತೆ 2 ವರ್ಷಗಳಿಂದ ಮೌನವಾಗಿದ್ದ ಆ ಸಾಧುವಿನ ತುಟಿಗಳು ತೆರೆದುಕೊಂಡವು. ಅವರ ಬಾಯಿಂದ ಮೊಟ್ಟ ಮೊದಲ ಬಾರಿಗೆ ಬಂದ ಮಾತು ತುಳಸಿಯ ಇಡೀ ಅಸ್ತಿತ್ವವನ್ನೇ ಅಲುಗಾಡಿಸಿಬಿಟ್ಟಿತು. ಸಾಧುಗಳು ತಮ್ಮ 2 ಕೈಗಳನ್ನು ಚಾಚಿ ತುಳಸಿ ಎಂದು ಕರೆದರು. ಆ ಧ್ವನಿ, ಆ ಹೆಸರು ಕರೆಯುವ ರೀತಿ, ಅದು ಅವಳ ಗಂಡ ಭಾಸ್ಕರನ ಧ್ವನಿಯಾಗಿತ್ತು. ತುಳಸಿಗೆ ತನ್ನ ಕಿವಿಯನ್ನೇ ನಂಬಲಾಗಲಿಲ್ಲ.
ಅವಳು ಆಶ್ಚರ್ಯ ಮತ್ತು ಆಘಾತದಿಂದ ಅಲ್ಲೇ ನಿಂತುಬಿಟ್ಟಳು. ಅವಳು ಕನಸಿನಲ್ಲಿದ್ದೇನೆಯೇ ಎಂದು ತನ್ನನ್ನೇ ತಾನು ಪ್ರಶ್ನಿಸಿಕೊಂಡಳು. ಅವಳ ಮನಸ್ಸು ಗೊಂದಲದ ಗೂಡಾಗಿತ್ತು. ಆಗ ಧ್ಯಾನಾನಂದ ಸ್ವಾಮಿಗಳು ತನ್ನ ಜಡೆಯನ್ನು ಸರಿಸಿ ಮುಖದ ಮೇಲಿದ್ದ ವಿಭೂತಿಯನ್ನು ಒರೆಸಿಕೊಂಡರು. ಬೆಳದಿಂಗಳ ಬೆಳಕಿನಲ್ಲಿ ಅವರ ಮುಖವನ್ನು ನೋಡಿದ ತುಳಸಿಗೆ ಹೃದಯವೇ ನಿಂತು ಹೋದಂತೆ ಭಾಸವಾಯಿತು. ಅವರ ಮುಖದಲ್ಲಿ ಗಾಯದ ಕಲೆಗಳಿದ್ದವು. ಅವರು ಕೃಶನಾಗಿದ್ದರು. ಆದರೆ ಅವರು ಬೇರೆ ಯಾರೂ ಅಲ್ಲ, ತನ್ನ ಗಂಡ ಸತ್ತನೆಂದು ಭಾವಿಸಿದ್ದ ಭಾಸ್ಕರ ಆಗಿದ್ದನು. ಅವಳು ಭಾಸ್ಕರ್ ಎಂದು ಜೋರಾಗಿ ಕೂಗುತ್ತಾ ಓಡೋಗಿ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳಲಾರಂಭಿಸಿದಳು. 2 ವರ್ಷಗಳ ಕಾಲ ಮೌನವಾಗಿದ್ದ ಅವಳ ನೋವು ಕಣ್ಣೀರಿನ ರೂಪದಲ್ಲಿ ಆ ರಾತ್ರಿ ತುಂಗಭದ್ರೆಯಾಗಿ ಹರಿಯುತ್ತಿತ್ತು. ಭಾಸ್ಕರ ಕೂಡ ಅವಳನ್ನು ಅಪ್ಪಿಕೊಂಡು ಮಗುವಿನಂತೆ ಅತ್ತನು. ಅವರ ಕಣ್ಣೀರು ಅವರಿಬ್ಬರ ನಡುವಿನ 2 ವರ್ಷಗಳ ಅಂತರದ ನೋವನ್ನು ಕರಗಿಸುತ್ತಿತ್ತು. ನಂತರ ಭಾಸ್ಕರ ತನ್ನ ಜೀವನದ ಆ ಕರಾಳ ರಾತ್ರಿಯ ಕಥೆಯನ್ನು ಹೇಳಿದನು. ತುಳಸಿ, ಈ ಊರಿನ ಗೌಡ ಚನ್ನರಾಯನ ಕಣ್ಣು ನಿನ್ನ ಮೇಲೆ ಬಿದ್ದಿತ್ತು. ಅವನು ನಿನ್ನ ಫೋಟೋವನ್ನು ತನ್ನ ಮಲಗುವ ಕೋಣೆಯಲ್ಲಿಟ್ಟುಕೊಂಡು ಪೂಜಿಸುತ್ತಿದ್ದನು. ಈ ವಿಷಯವನ್ನು ಅವನ ಮನೆಯ ಕೆಲಸದವನಾದ ನನ್ನ ಸ್ನೇಹಿತ ಅಪ್ಪಯ್ಯ ನನಗೆ ತಿಳಿಸಿದನು. ನಾನು ಇದನ್ನು ಪ್ರಶ್ನಿಸಲು ಹೋದಾಗ ಚನ್ನರಾಯ ಮತ್ತು ಅವನ ಆಳುಗಳು ನನ್ನನ್ನು ಹಿಡಿದು ಹೊಡೆದು ನಾನು ಸತ್ತೆನೆಂದು ಭಾವಿಸಿ ನದಿಗೆ ಎಸೆದುಬಿಟ್ಟರು. ಆದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು. ನಾನು ಪ್ರಜ್ಞೆ ತಪ್ಪಿದ್ದರೂ ಕೂಡ ನೀರಿನಲ್ಲಿ ತೇಲುತ್ತಾ ಹೋಗಿ ಮುಂದಿನ ಹಳ್ಳಿಯ ದಡ ಸೇರಿದ್ದೆ. ಅಲ್ಲಿ ಅಗೋರಿಗಳ ಗುಂಪೊಂದು ನನ್ನನ್ನು ಕಾಪಾಡಿತು. ಆದರೆ ನನ್ನ ತಲೆಗೆ ಬಲವಾಗಿ ಪೆಟ್ಟು ಬಿದ್ದಿದ್ದರಿಂದ ನಾನು ನನ್ನ ನೆನಪಿನ ಶಕ್ತಿಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದೆ. ನನ್ನ ಹೆಸರು, ನನ್ನ ಊರು, ನೀನು ಯಾವುದೂ ನನಗೆ ನೆನಪಿರಲಿಲ್ಲ. ನಾನು ಅವರೊಂದಿಗೆ ಒಬ್ಬ ಸಾಧುವಾಗಿ 2 ವರ್ಷಗಳ ಕಾಲ ದೇಶ ಸುತ್ತಿದೆ. ಅವರ ಜೀವನಶೈಲಿ ತುಂಬಾ ಕಠಿಣವಾಗಿತ್ತು. ಸ್ಮಶಾನದಲ್ಲಿ ವಾಸ, ಕಪೂರ ಧ್ಯಾನ, ಬಂಧಗಳಿಂದ ಮುಕ್ತಿ ಪಡೆಯುವ ಸಾಧನೆ, ಇದೇ ನನ್ನ ದಿನಚರಿಯಾಯಿತು. ಆದರೆ ಕೆಲವು ತಿಂಗಳ ಹಿಂದೆ ಒಂದು ದಿನ ಧ್ಯಾನದಲ್ಲಿರುವಾಗ ನಿನ್ನ ಮುಖ ನನ್ನ ಕಣ್ಣ ಮುಂದೆ ಬಂದು ಹೋಯಿತು. ನಿಧಾನವಾಗಿ ಒಂದೊಂದೇ ನೆನಪುಗಳು ಮರಳಿ ಬರಲಾರಂಭಿಸಿದವು. ನಾನು ತಕ್ಷಣವೇ ನಮ್ಮೂರಿಗೆ ಹಿಂತಿರುಗಿದೆ. ಆದರೆ ಭಾಸ್ಕರನಾಗಿ ಅಲ್ಲ, ಧ್ಯಾನಾನಂದ ಸ್ವಾಮಿಯಾಗಿ. ಏಕೆಂದರೆ ನಾನು ಭಾಸ್ಕರನೆಂದು ಚನ್ನರಾಯನಿಗೆ ಗೊತ್ತಾದರೆ ಅವನು ಮತ್ತೆ ನನ್ನನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ, ನಿನಗೂ ಅಪಾಯ ತಂದೊಡ್ಡುತ್ತಾನೆ. ಹಾಗಾಗಿ ಸತ್ಯವನ್ನು ಹೊರತರಲು ಮತ್ತು ಆ ದುಷ್ಟನಿಗೆ ಶಿಕ್ಷೆ ಕೊಡಿಸಲು ನಾನು ಈ ನಾಟಕವಾಡಬೇಕಾಯಿತು ಎಂದು ಎಲ್ಲವನ್ನೂ ಹೇಳಿದನು. ಅವನ ಮಾತುಗಳನ್ನು ಕೇಳಿ ತುಳಸಿಗೆ ಏನು ಹೇಳಬೇಕೆಂದೇ ತೋಚಲಿಲ್ಲ. ಅವಳ ಸಂತೋಷ ಮತ್ತು ದುಃಖ ಎರಡೂ ಕಟ್ಟೆಯೊಡೆದು ಹರಿಯುತ್ತಿದ್ದವು. ನಂತರ ಅವರಿಬ್ಬರೂ ಸೇರಿ ಚನ್ನರಾಯನಿಗೆ ಶಿಕ್ಷೆ ಕೊಡಿಸಲು ಒಂದು ಯೋಜನೆ ರೂಪಿಸಿದರು. ಅವರ ಮೊದಲ ಕೆಲಸ ಊರು ಬಿಟ್ಟು ಓಡಿಹೋಗಿದ್ದ ಅಪ್ಪಯ್ಯನನ್ನು ಹುಡುಕುವುದಾಗಿತ್ತು. ಅವರು ತಿಂಗಳುಗಟ್ಟಲೆ ಅಲೆದು ಕೊನೆಗೆ ಪಕ್ಕದ ರಾಜ್ಯದ ಒಂದು ಹಳ್ಳಿಯಲ್ಲಿ ಅವನನ್ನು ಪತ್ತೆಹಚ್ಚಿದರು. ಮೊದಲು ಅವನು ಭಯದಿಂದ ಸತ್ಯ ಹೇಳಲು ಒಪ್ಪಲಿಲ್ಲ. ಆದರೆ ಭಾಸ್ಕರ ಮತ್ತು ತುಳಸಿ ಅವನಿಗೆ ಧೈರ್ಯ ತುಂಬಿ ಅವನ ರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ಆದರೆ ಅವರು ನೇರವಾಗಿ ತಮ್ಮೂರಿನ ಪೊಲೀಸ್ ಠಾಣೆಗೆ ಹೋಗಲಿಲ್ಲ. ಭಾಸ್ಕರನಿಗೆ ಚೆನ್ನಾಗಿ ತಿಳಿದಿತ್ತು, ಚನ್ನರಾಯನ ಹಣದ ಮುಂದೆ ಅಲ್ಲಿನ ಕಾನೂನು ಕುರುಡಾಗಿದೆ ಮತ್ತು ಕಿವುಡಾಗಿದೆ ಎಂದು.
ನಾವು ಅಲ್ಲಿಗೆ ಹೋದರೆ ಚನ್ನರಾಯ ನಮ್ಮನ್ನು ಮತ್ತೆ ಸಾಯಿಸಲು ಹಿಂಜರಿಯುವುದಿಲ್ಲ ಎಂಬ ಭಯ ಅವರಿಗಿತ್ತು. ಅದರ ಜೊತೆಗೆ ಅಪ್ಪಯ್ಯನ ಜೀವಕ್ಕೂ ಅಪಾಯವಿತ್ತು. ಹಾಗಾಗಿ ಅವರು ಒಂದು ಸರಿಯಾದ ಕಾನೂನು ಹೋರಾಟಕ್ಕೆ ಸಿದ್ಧರಾದರು. ಅವರು ಮೂವರು ಯಾರಿಗೂ ತಿಳಿಯದಂತೆ ರಾತ್ರೋರಾತ್ರಿ ನಗರಕ್ಕೆ ಪ್ರಯಾಣ ಬೆಳೆಸಿದರು. ಅಲ್ಲಿ ಬಡವರ ಪರವಾಗಿ ಹೋರಾಡುವ ಪ್ರಾಮಾಣಿಕ ಮತ್ತು ಧೈರ್ಯವಂತರೆಂದು ಹೆಸರುವಾಸಿಯಾಗಿದ್ದ ಹಿರಿಯ ವಕೀಲರಾದ ಶ್ರೀನಿವಾಸರಾವ್ ಅವರನ್ನು ಭೇಟಿಯಾದರು. ಅವರ ಕಚೇರಿಯಲ್ಲಿ ಕುಳಿತು ಭಾಸ್ಕರ ಮತ್ತು ತುಳಸಿ ನಡೆದ ಎಲ್ಲಾ ಘಟನೆಗಳನ್ನು ವಿವರಿಸಿದರು. ಸತ್ತನೆಂದು ಭಾವಿಸಿದ್ದ ವ್ಯಕ್ತಿಯು ಕಣ್ಣ ಮುಂದೆ ಕುಳಿತಿರುವುದನ್ನು ನೋಡಿ ಮತ್ತು ಅವರ ಕಥೆಯನ್ನು ಕೇಳಿ ವಕೀಲರು ಒಂದು ಕ್ಷಣ ಸ್ತಬ್ಧರಾದರು. ಇದು ತಮ್ಮ ವೃತ್ತಿ ಜೀವನದಲ್ಲೇ ಅತ್ಯಂತ ವಿಶಿಷ್ಟವಾದ ಪ್ರಕರಣವೆಂದು ಅವರಿಗೆ ಅನ್ನಿಸಿತು. ವಕೀಲರು ಅವರಿಗೆ ಧೈರ್ಯ ತುಂಬಿ, ಚಿಂತಿಸಬೇಡಿ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತದೆ, ಆದರೆ ನಾವು ಬಹಳ ಜಾಗರೂಕತೆಯಿಂದ ಹೆಜ್ಜೆ ಇಡಬೇಕು. ಚನ್ನರಾಯ ಒಬ್ಬ ಪ್ರಭಾವಿ ವ್ಯಕ್ತಿ, ನಾವು ಮೊದಲು ಭಾಸ್ಕರ ಮತ್ತು ಅಪ್ಪಯ್ಯನಿಗೆ ನ್ಯಾಯಾಲಯದಿಂದ ರಕ್ಷಣೆ ಪಡೆಯಬೇಕು ಎಂದು ಹೇಳಿದರು. ಅವರ ಸಲಹೆಯಂತೆ ವಕೀಲರು ಜಿಲ್ಲಾ ನ್ಯಾಯಾಲಯದಲ್ಲಿ ಒಂದು ಖಾಸಗಿ ದೂರನ್ನು ದಾಖಲಿಸಿದರು. ಭಾಸ್ಕರ ಮತ್ತು ಅಪ್ಪಯ್ಯನ ಹೇಳಿಕೆಗಳನ್ನು ಅಫಿಡವಿಟ್ ರೂಪದಲ್ಲಿ ನ್ಯಾಯಾಲಯಕ್ಕೆ ಸಲ್ಲಿಸಿ ಅವರಿಬ್ಬರ ಜೀವಕ್ಕೆ ಅಪಾಯವಿರುವುದರಿಂದ ಅವರಿಗೆ ಪೊಲೀಸ್ ರಕ್ಷಣೆ ನೀಡಬೇಕೆಂದು ಮನವಿ ಮಾಡಿದರು. ನ್ಯಾಯಾಲಯವು ಪ್ರಕರಣದ ಗಂಭೀರತೆಯನ್ನು ಪರಿಗಣಿಸಿ ಅವರಿಬ್ಬರನ್ನೂ ಪೊಲೀಸ್ ರಕ್ಷಣೆಯಲ್ಲಿ ಒಂದು ಅಜ್ಞಾತ ಸ್ಥಳದಲ್ಲಿಡಲು ಆದೇಶಿಸಿತು. ನಂತರ ನ್ಯಾಯಾಲಯದಿಂದ ಚನ್ನರಾಯನಿಗೆ ಸಮನ್ಸ್ ಜಾರಿಯಾಯಿತು. ತನ್ನ ಮೇಲೆ ಕೊಲೆ ಯತ್ನದ ಆರೋಪದ ಮೇಲೆ ಕೇಸು ದಾಖಲಾಗಿದೆ ಎಂದು ತಿಳಿದಾಗ ಚನ್ನರಾಯನು ಉಡಾಫೆಯಿಂದ ನಕ್ಕನು. ಆ ತುಳಸಿ ನನ್ನ ಮೇಲೆ ಏನೋ ಆರೋಪ ಮಾಡುತ್ತಿದ್ದಾಳೆ, ಅವಳನ್ನು ಮತ್ತು ಅವಳ ಪರವಾಗಿ ನಿಲ್ಲುವವರನ್ನು ಹಣದಿಂದಲೇ ಖರೀದಿಸುತ್ತೇನೆ, ನನ್ನನ್ನು ಮುಟ್ಟಲು ಯಾರಿಗೂ ಸಾಧ್ಯವಿಲ್ಲ ಎಂದು ತನ್ನ ವಕೀಲರ ಬಳಿ ಅಹಂಕಾರದಿಂದ ಹೇಳಿಕೊಂಡನು. ಭಾಸ್ಕರ ಬದುಕಿರುವ ವಿಷಯ ಚನ್ನರಾಯನಿಗೆ ತಿಳಿದಿರಲಿಲ್ಲ. ಅವನು ಅತ್ಯಂತ ವಿಶ್ವಾಸದಿಂದ ತನ್ನ ವಕೀಲರ ಪಡೆಯೊಂದಿಗೆ ನ್ಯಾಯಾಲಯಕ್ಕೆ ಹಾಜರಾದನು. ನ್ಯಾಯಾಲಯದ ವಿಚಾರಣೆ ಆರಂಭವಾಯಿತು. ಚನ್ನರಾಯ ಆರೋಪಿ ಕಟಕಟೆಯಲ್ಲಿ ರಾಜನಂತೆ ನಿಂತಿದ್ದ. ಸರ್ಕಾರಿ ವಕೀಲರು ತಮ್ಮ ವಾದವನ್ನು ಆರಂಭಿಸಿ ಘನ ನ್ಯಾಯಾಲಯದ ಗಮನಕ್ಕೆ ಈ ಪ್ರಕರಣದ ಮೊದಲನೇ ಸಾಕ್ಷಿ ಶ್ರೀ ಅಪ್ಪಯ್ಯನವರನ್ನು ವಿಚಾರಿಸಲು ಅನುಮತಿ ಕೋರುತ್ತೇನೆ ಎಂದರು. ಅಪ್ಪಯ್ಯ ಸಾಕ್ಷಿ ಹೇಳಲು ಕಟಕಟೆಗೆ ಬಂದು ನಿಂತಾಗ ಚನ್ನರಾಯನ ಮುಖದಲ್ಲಿ ಸ್ವಲ್ಪ ಆತಂಕ ಮೂಡಿತು. ಊರು ಬಿಟ್ಟು ಓಡಿಹೋದವನು ಇವನೋ ಇಲ್ಲಿಗೆ ಹೇಗೆ ಬಂದ ಎಂದು ಯೋಚಿಸಿದ. ಅಪ್ಪಯ್ಯ ಅಂದು ರಾತ್ರಿ ನಡೆದ ಎಲ್ಲಾ ಘಟನೆಗಳನ್ನು, ಚನ್ನರಾಯ ಭಾಸ್ಕರನಿಗೆ ಹೊಡೆದ ರೀತಿಯನ್ನು, ಅವನನ್ನು ನದಿಗೆ ಎಸೆದ ಎಲ್ಲವನ್ನೂ ಕಣ್ಣೀರು ಹಾಕುತ್ತಾ ವಿವರಿಸಿದನು. ಚನ್ನರಾಯನ ವಕೀಲರು ಅಪ್ಪಯ್ಯ ಸುಳ್ಳುಗಾರ, ಓಡಿಹೋದ ಕೆಲಸದವನು ಎಂದು ವಾದ ಮಾಡಿಸಿದರು. ಆಗ ಸರ್ಕಾರಿ ವಕೀಲರು ತಮ್ಮ ಧ್ವನಿಯನ್ನು ಗಟ್ಟಿಗೊಳಿಸಿ, ಈಗ ಈ ಪ್ರಕರಣದ ಮುಖ್ಯ ಸಾಕ್ಷಿಯನ್ನು ಕರೆಯಲು ಬಯಸುತ್ತೇನೆ. ಯಾರನ್ನು ಚನ್ನರಾಯ 2 ವರ್ಷಗಳ ಹಿಂದೆಯೇ ಕೊಂದು ನದಿಗೆ ಎಸೆದಿದ್ದನೋ ಅದೇ ಶ್ರೀ ಭಾಸ್ಕರ ಅವರು ಈಗ ಸಾಕ್ಷಿ ಹೇಳಲು ಬರುತ್ತಾರೆ ಎಂದರು.
ಈ ಮಾತು ಕೇಳಿದ ತಕ್ಷಣ ಇಡೀ ನ್ಯಾಯಾಲಯದಲ್ಲಿ ನಿಶ್ಶಬ್ದ ಆವರಿಸಿತು. ಚನ್ನರಾಯ ಜೋರಾಗಿ ನಕ್ಕು, ವಕೀಲರೇ, ನಿಮಗೆ ಹುಚ್ಚು ಹಿಡಿದಿದೆಯೇ? ಸತ್ತವರು ಹೇಗೆ ಸಾಕ್ಷಿ ಹೇಳುತ್ತಾರೆ ಎಂದು ಕೇಳಿದನು. ಆಗ ನ್ಯಾಯಾಲಯದ ಬಾಗಿಲಿನಿಂದ ಭಾಸ್ಕರ್ ನಿಧಾನವಾಗಿ ಒಳಗೆ ನಡೆದು ಬಂದನು. ಅವನನ್ನು ನೋಡಿದ ಚನ್ನರಾಯನಿಗೆ ಬರಸಿಡಿಲು ಬಡಿದಂತಾಯಿತು. ಅವನ ಕಣ್ಣುಗಳು ಭಯದಿಂದ ಹಿಗ್ಗಿದವು. ಅವನು ನಡುಗುತ್ತಾ, ಇದು ಸಾಧ್ಯವಿಲ್ಲ, ನಾನೇ ಅವನನ್ನು ಕೊಂದೆ ಎಂದು ತನ್ನಷ್ಟಕ್ಕೆ ಗೊಣಗಿಕೊಂಡನು. ಅವನು ಕೊಂದಿದ್ದ ವ್ಯಕ್ತಿ ಅವನ ಕಣ್ಣ ಮುಂದೆಯೇ ಈಗ ರಕ್ತ ಮಾಂಸಗಳಿಂದ ಜೀವಂತವಾಗಿ ನಿಂತಿದ್ದ. ಭಾಸ್ಕರನು ಕಟಕಟೆಯಲ್ಲಿ ನಿಂತು ತಾನು ಹೇಗೆ ಬದುಕುಳಿದೆ ಮತ್ತು ಧ್ಯಾನಾನಂದ ಸ್ವಾಮಿಯಾಗಿ ಹೇಗೆ ಹಿಂತಿರುಗಿದೆ ಎಂಬ ಎಲ್ಲಾ ಸತ್ಯವನ್ನು ವಿವರಿಸಿದನು. ನಂತರ ತುಳಸಿ ತನಗೆ ಚನ್ನರಾಯ ನೀಡುತ್ತಿದ್ದ ಕಾಟದ ಬಗ್ಗೆ, ಅವನ ಜನರು ಅವಳಿಗೆ ಕೊಡುತ್ತಿದ್ದ ಹಿಂಸೆಯ ಬಗ್ಗೆ ಧೈರ್ಯವಾಗಿ ಸಾಕ್ಷಿ ನುಡಿದಳು. ಕೊನೆಯದಾಗಿ ವಕೀಲರು ಆ ಆಲದ ಮರದ ಪುಟರೆಯಿಂದ ಸಿಕ್ಕಿದ ಬೆಳ್ಳಿಯ ತಾಯಿತವನ್ನು ನ್ಯಾಯಾಲಯದ ಮುಂದಿಟ್ಟರು. ಅದರ ಮೇಲೆ ಚನ್ನರಾಯನ ಆಳುಗಳ ಬೆರಳಚ್ಚುಗಳು ಪತ್ತೆಯಾದವು. ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿದ ನ್ಯಾಯಾಲಯ ಚನ್ನರಾಯ ಮತ್ತು ಅವನ ಆಳುಗಳಿಗೆ ಗಲ್ಲು ಶಿಕ್ಷೆ ವಿಧಿಸಿತು. ಸ್ನೇಹಿತರೇ, ಭಾಸ್ಕರ ಮತ್ತು ತುಳಸಿ ಮತ್ತೆ ಒಂದಾದರು. ಆದರೆ ಅವರ ಸಂಬಂಧ ಮೊದಲಿನಂತಿರಲಿಲ್ಲ. ಭಾಸ್ಕರ ಈಗಲೂ ತನ್ನ ಹೆಚ್ಚಿನ ಸಮಯವನ್ನು ಧ್ಯಾನ ಮತ್ತು ಸಮಾಜ ಸೇವೆಯಲ್ಲೇ ಕಳೆಯುತ್ತಿದ್ದ. ತುಳಸಿ ಅವನನ್ನು ಪತಿಯಾಗಿ ಮಾತ್ರವಲ್ಲ, ಒಬ್ಬ ಗುರುವಾಗಿಯೂ ನೋಡಲಾರಂಭಿಸಿದರು. ಅವರ ಪ್ರೀತಿ ದೈಹಿಕ ಮಟ್ಟವನ್ನು ಮೀರಿ ಒಂದು ಆಧ್ಯಾತ್ಮಿಕ ಮಟ್ಟವನ್ನು ತಲುಪಿತ್ತು. ಸ್ನೇಹಿತರೆ, ನಿಜವಾದ ಪ್ರೀತಿಗೆ ಸಾವಿಲ್ಲ. ಅದು ಯಾವುದೇ ರೂಪದಲ್ಲಿ, ಯಾವುದೇ ಸಮಯದಲ್ಲಿ ನಮ್ಮನ್ನು ಹುಡುಕಿಕೊಂಡು ಬರಬಹುದು. ವಿಧಿ ಎಷ್ಟೇ ಕ್ರೂರವಾದ ಆಟವಾಡಿದರೂ ಸತ್ಯ ಮತ್ತು ಧರ್ಮಕ್ಕೆ ಕೊನೆಯಲ್ಲಿ ಜಯ ಸಿಕ್ಕೇ ಸಿಗುತ್ತದೆ. ಈ ವಿಶಿಷ್ಟವಾದ ಕತೆ ನಿಮ್ಮ ಹೃದಯಕ್ಕೆ ತಟ್ಟಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.